ಶೆಡ್ನಲ್ಲಿ ರೇಣುಕಾಸ್ವಾಮಿ ಮೇಲೆ ಡಿ ಗ್ಯಾಂಗ್ ನಡೆಸಿದ ಕ್ರೌರ್ಯ ಒಂದೊಂದಾಗಿಯೇ ಬಯಲಿಗೆ ಬರ್ತಿದೆ. ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ಬಿಚ್ಚಿಟ್ಟ ಭಯಾನಕ ಸದ್ಯ ಬೆಚ್ಚಿ ಬೀಳಿಸುವಂತಿದೆ.
ಅಮ್ಮನ ಕಂಡು ಜೈಲಲ್ಲೇ ದರ್ಶನ್ ಕಣ್ಣೀರು. ತಾಯಿ ಮೇಲೆಯೂ ದರ್ಶನ್ ಕೈ ಮಾಡಿದ್ರು ಎಂಬ ಆರೋಪ ಕೇಳಿಬಂದಿತ್ತು. ಆದ್ರೀಗ ಕೆಟ್ಟ ಮೇಲೆ ಬುದ್ಧಿ ಕಲಿತಂತೆ ಕಾಣ್ತಿದೆ. ಜೈಲಿಗೆ ಹೋದ ತಾಯಿ ಮೀನಾ ಮಗನನ್ನ ಕಂಡು ಕಣ್ಣೀರ್ ಹಾಕಿದ್ದಾರೆ. ಆಗ ದರ್ಶನ್ ಕೂಡ ಅಮ್ಮನನ್ನ ನೋಡಿ ಕಣ್ಣೀರಿಟ್ಟಿದ್ದಾರಂತೆ. ಇದೇ ವೇಳೆ ತಾಯಿ ಮೀನಾ ದರ್ಶನ್ಗೆ ಧೈರ್ಯ ಹೇಳಿದ್ದಾರೆ. ಯಾವುದಕ್ಕೂ ತಲೆ ಕೆಡಿಸಿಕೊಳ್ಬೇಡ ಮಗನೇ, ಆ ದೇವರಿದ್ದಾನೆ, ಎಲ್ಲವೂ ಒಳ್ಳೆಯದಾಗತ್ತೆ, ಸತ್ಯಕ್ಕೆ ಯಾವತ್ತೂ ಜಯ ಸಿಗತ್ತೆ, ನಿನ್ನ ಆರೋಗ್ಯದ ಕಡೆಗೆ ಗಮನ ಕೊಡು, ಉಪವಾಸ ಇರಬೇಡಿ, ಸರಿಯಾಗಿ ಊಟ ಮಾಡು ಅಂತ ಹೇಳಿದ್ದಾರಂತೆ. ಈ ವೇಳೆ ಪತಿಯ ಸ್ಥಿತಿಯನ್ನ ಕಂಡು ಪತ್ನಿ ವಿಜಯಲಕ್ಷ್ಮಿ ಕೂಡ ಕಣ್ಣೀರ್ ಹಾಕಿದ್ದಾರಂತೆ. ಇನ್ನು ತಮ್ಮ ದಿನಕರ್ ಜೊತೆ ಕಾನೂನು ಹೋರಾಟದ ಬಗ್ಗೆ ಚರ್ಚೆಯನ್ನು ನಡೆಸಿದ್ದಾರೆ ನಟ ದರ್ಶನ್. ಪರಪ್ಪನ ಅಗ್ರಹಾರ ಸಿಬ್ಬಂದಿ ಕಾನೂನನ್ನ ಗಾಳಿಗೆ ತೂರಿದ್ರ ಅನ್ನೋ ಅನುಮಾನ ಮೂಡಿದೆ. ಸಾಮಾನ್ಯರಿಗೆ ಒಂದು, ಸೆಲೆಬ್ರಿಟಿಗಳಿಗೆ ಒಂದು ಕಾನೂನು ಮಾಡಿಕೊಂಡಿದ್ದಾರ ಅನ್ನೋ ಮಾತುಗಳು ಇದೀಗ ಕೇಳಿಬರ್ತಿವೆ. ಜೈಲಿನಿಂದ 100 ಮೀಟರ್ ಅಂತರದಲ್ಲೇ ಬ್ಯಾರಿಕೇಡ್ ಅಳವಡಿಸಿದ್ದು ಒಳಗಡೆ ವಾಹನಗಳ ಪ್ರವೇಶಕ್ಕೆ ನಿರ್ಬಂಧ ಇರುತ್ತೆ. ಆದ್ರೆ ದರ್ಶನ್ ಫ್ಯಾಮಿಲಿ ವಾಹನ ಡೈರೆಕ್ಟ್ ಆಗಿ ಎಂಟ್ರಿ ಕೊಟ್ಟಿದೆ. ಇದರಿಂದ ಪರಪ್ಪನ ಅಗ್ರಹಾರ ಸಿಬ್ಬಂದಿಯ ನಡೆಗೆ ಆಕ್ರೋಶ ವ್ಯಕ್ತವಾಗ್ತಿದೆ. ದರ್ಶನ್ ಬಗ್ಗೆ ಮೌನ ಮುರಿದ್ರ ಸುಮಲತಾ. ದರ್ಶನ್ ನನ್ನ ದೊಡ್ಡ ಮಗ ಅಂತಿದ್ದ ಸುಮಲತಾ ಇಷ್ಟು ದಿನ ಯಾವುದೇ ರಿಯಾಕ್ಷನ್ ಕೊಡದೆ ಸೈಲೆಂಟ್ ಆಗಿದ್ರು. ಇದೀಗ ಭಗವದ್ಗೀತೆ ಶ್ಲೋಕ ಉಲ್ಲೇಖಿಸಿ ಸುಮಲತಾ ಪೋಸ್ಟ್ ಒಂದನ್ನು ಮಾಡಿದ್ದಾರೆ. ಒಳ್ಳೆಯದು ಆಗೋಕ್ಕೂ ಮುಂಚೆ ಕೆಟ್ಟದಾಗತ್ತೆ, ಒಳ್ಳೆಯ ಕಾಲವೂ ಬರತ್ತೆ, ಭರವಸೆಯನ್ನ ಇಡಬೇಕು ಅಂತ ಬರೆದುಕೊಂಡಿದ್ದಾರೆ. ದರ್ಶನ್ ವಿಚಾರವಾಗಿಯೇ ಈ ಸಾಲು ಬರೆದಿದ್ದಾರೆ ಅಂತ ಹೇಳಲಾಗ್ತಿದೆ. ಪರಪ್ಪನ ಅಗ್ರಹಾರ ಬಳಿ ಹುಬ್ಬಳ್ಳಿಯಿಂದ ಆಗಮಿಸಿದ ಅಜ್ಜಿಯೊಬ್ರು ದರ್ಶನ್ ನೋಡಲು ಪಟ್ಟು ಹಿಡಿದ್ರು. ದರ್ಶನ್ ಜೊತೆ ಏನ್ ಮಾತಾಡ್ತೀರಾ ಅಜ್ಜಿ ಅಂತ ಕೇಳಿದ್ರೆ, ಎಲ್ಲಾನು ಮಾತ್ನಾಡ್ತೀನಿ, ನಿಂಗೆಲ್ಲವೂ ಇತ್ತು, ನನ್ನಂತಹ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ, ನಿನ್ನ ಕೈಯಾರೆ ನನ್ನ ಜೀವನ ಹಾಳು ಮಾಡಿಕೊಂಡಿಯಲ್ವಾ ಮಗ ಅಂತ ಕಣ್ಣೀರ್ ಹಾಕಿದ್ರು.
ದರ್ಶನ ಯಾಕೆ ಹಂಗೆ ಮಾಡಿದಿ, ಚೆನ್ನಾಗಿರ್ಬೇಕು ಮಗ, ಯಾಕೆ ಹಂಗೆ ಮಾಡಿದೆಪ್ಪ ನೀನು, ಮಂದಿರ ಮಾತು ಕೇಳಿ, ನೀ ಹೀರೋ, 10 ಮಂದಿಯಾಗ ದೊಡ್ಡವ ನೀನು, ನೀ ಯಾಕೆ ನೀ ಕಿಮ್ಮತ್ತು ಕಳ್ಕೊತೀಯ, ಕಳ್ಕೊಬಾರ್ದು, ಮರದಿ ಬೇಕು, ಕಿಮ್ಮತ್ತು ಬೇಕು ನಮಗೆ, ಅಷ್ಟಂತ ಮಾತಾಡ್ತೀನಿ ಅವನು ಕೂಡ.
ದರ್ಶನ್ ಬೇಗ ಜೈಲಿಂದ ರಿಲೀಸ್ ಆಗ್ತಾರಾ ಅಂತ ಅಭಿಮಾನಿಯೊಬ್ರು ದೇವರ ಬಳಿ ವರ ಕೇಳಿದ್ದಾರೆ. ಇದಕ್ಕೆ ದೇವರು ಹೌದು ಬೇಗ ರಿಲೀಸ್ ಆಗ್ತಾರೆ ಅಂತ ವರ ನೀಡಿದೆ ಅನ್ನೋ ವಿಡಿಯೋ ವೈರಲ್ ಆಗ್ತಿದೆ.
ಅವ್ರಿಗೆ ಯಾವುದೇ ತರದ ತೊಂದರೆ ಆಗದಂತೆ ಅಭಿಮಾನಿಗಳ ಹತ್ರ ಮತ್ತೆ ಅವ್ರು ಸೇರ್ತಾರೆ ಅನ್ನೋದಾದ್ರೆ ನೀನ್ ಆಶೀರ್ವಾದ ಮಾಡಪ್ಪ. ಆಯ್ತು ಕಣಪ್ಪ, ಕಲಿಯುಗ ಪುರುಷ ನೀನು, ನೀನು ಅಪ್ಪಣೆ ಕೊಟ್ಟಿದ್ದೆ ಅಂದ್ರೆ ಆದಷ್ಟು ಬೇಗ ಅವ್ರು ಬಂದೇ ಬರ್ತಾರೆ. ನಾವು ಅಭಿಮಾನಿಗಳ ಬಾಗೆ ಶರಣ ಶರಣಾರ್ಥಿ ಗುರುದೇವ.
Bureau report, News 18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.